ಡಾಕ್ಟರ್ ಪಾಪಣ್ಣ ಸ್ವಾಮಿಗಳವರ ಅಭಿಮಾನಿ ಬಳಗ ತುಮಕೂರು ಜಿಲ್ಲೆ ಇವರ ವತಿಯಿಂದ ಪರಮ ಪೂಜ್ಯರು ಧರ್ಮದರ್ಶಿಗಳು ಶ್ರೀ ಚಿಕ್ಕಣ್ಣಸ್ವಾಮಿ ಸುಕ್ಷೇತ್ರದ ಪ್ರಧಾನ ಅರ್ಚಕರು ಆದ ಮತ್ತೊಂದು ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಕಾರ್ಯಾಧ್ಯಕ್ಷರು ಕರ್ನಾಟಕ ಸರ್ಕಾರ ಡಾಕ್ಟರ್ ಪಾಪಣ್ಣ ಸ್ವಾಮಿರವರ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಶ್ರೀ ಚಿಕ್ಕಣ್ಣಸ್ವಾಮಿ ಸುಕ್ಷೇತ್ರದ ಆವರಣದಲ್ಲಿ ಸಮಯ ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ ಆರಂಭಗೊಳಿಸಲಾಯಿತು. ಮೊದಲಿಗೆ ಶ್ರೀ ಚಿಕ್ಕಣ್ಣ ಸ್ವಾಮಿರವರ ಪೂಜಾ ಕೈಂಕರ್ಯವನ್ನು ಏರ್ಪಡಿಸಲಾಯಿತು. ಅನಂತರ ರೈತ ಗೀತೆಯೊಂದಿಗೆ ಶ್ರೀ ಸುವರ್ಣ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಈ ಸುವರ್ಣ ಮಹೋತ್ಸವಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಗಳು ಚಿತ್ರದುರ್ಗ ಹಾಗೂ ಶ್ರೀ ಶ್ರೀ ಬಸವ ವರಮಾನಂದ ಮಹಾಸ್ವಾಮೀಜಿಗಳು ವನಕಲ್ಲು ಮಠ ಹಾಗೂ ಶ್ರೀ ಪೂಜಾರಿ ಚಿಕ್ಕಣ್ಣನವರು ಶ್ರೀ ಚಿಕ್ಕಣ್ಣ ಸ್ವಾಮಿ ಸುಕ್ಷೇತ್ರ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಬಸವ ವರಮಾನಂದ ಮಹಾಸ್ವಾಮೀಜಿಗಳು ವನಕಲ್ಲು ಮಠ ಇವರು ಡಾಕ್ಟರ್ ಪಾಪಣ್ಣ ಸ್ವಾಮಿರವರ ಹುಟ್ಟುಹಬ್ಬವನ್ನು ಕುರಿತು ಹಾಗೂ ಅವರು ನೀಡುತ್ತಿರುವ ಸಹಾಯ ಮತ್ತು ಸಮಾಜಕ್ಕೆ ಒಳಿತನ್ನು ಮಾಡುತ್ತಿರುವುದನ್ನು ವಿಮರ್ಶೆ ಮಾಡಿದರು. ಅನಾಥ ಮಕ್ಕಳು, ಅನಾಥಾಶ್ರಮ ಮತ್ತು ವಿದ್ಯಾಸಂಸ್ಥೆ, ಬಡವರಿಗೆ, ಬಡ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸುವುದರ ಮುಖಾಂತರ ಡಾಕ್ಟರ್ ಪಾಪಣ್ಣ ಸ್ವಾಮಿಗಳವರು ನಡೆದು ಬಂದ ರೀತಿಯನ್ನು ಈ ಸಂದರ್ಭದಲ್ಲಿ ವಿಮರ್ಶೆ ಮಾಡಲಾಯಿತು. ಹಾಗೂ ಶ್ರೀ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಗಳವರು ಡಾಕ್ಟರ್ ಪಾಪಣ್ಣ ಸ್ವಾಮಿರವರಿಗೆ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಈ ಶ್ರೀ ಎಸ್ ಪಿ ಮುದ್ದಹನುಮೇಗೌಡರು, ಮಾಜಿ ಸಂಸದರು ತುಮಕೂರು ಹಾಗೂ ಸನ್ಮಾನ್ಯ ಶ್ರೀ ಎಸ್ ಆರ್ ಶ್ರೀನಿವಾಸ್ ರವರು, ಮಾಜಿ ಸಚಿವರು ಹಾಗೂ ಶಾಸಕರು ಗುಬ್ಬಿ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಡಾಕ್ಟರ್ ರಂಗೇಗೌಡರು ಬನ್ನಿಕುಪ್ಪೆ ಮತ್ತಿತರರು ಭಾಗಿಯಾಗಿದ್ದರು. ಈ ಸುವರ್ಣ ಮಹೋತ್ಸವವನ್ನು ಯಶಸ್ವಿಗೊಳಿಸಿದರು. ಶುಭ ಕೋರುವವರು ಪೂಜಾರಿ ಈರಣ್ಣನವರು ಹಾಗೂ ಗೋಪಾಲ ಸ್ವಾಮಿಯವರು ಹಾಗೂ ಡಾಕ್ಟರ್ ಶಿವಕುಮಾರ ಸ್ವಾಮಿರವರು ಹಾಗೂ ಶ್ರೀ ಚಿಕ್ಕಣ್ಣ ಸ್ವಾಮಿ ಸುಕ್ಷೇತ್ರದ ಭಕ್ತ ಮಂಡಳಿ ಹಾಗೂ ಶ್ರೀ ಪಾಪಣ್ಣ ಸ್ವಾಮಿರವರ ಅಭಿಮಾನಿ ಬಳಗದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾಡುಗೊಲ್ಲ ಸಮಾಜದ ಗೌಡರು, ಪೂಜಾರಿಗಳು, ಯಜಮಾನರು, ದಳವಾಯಿಗಳು ಹಾಗೂ ಕರ್ನಾಟಕ ಕಾಡುಗೊಲ್ಲ ಸಮಾಜದ ರಾಜ್ಯ, ಜಿಲ್ಲೆ, ತಾಲೂಕು ಸಂಘಟನೆಗಳ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳು.
ಪಾಪಣ್ಣ ಸ್ವಾಮಿಯವರಿಗೆ.
ಹಾಲುಮಲೆ, ಜೇನುಮಲೆ, ಗುಂಜುಮಲೆ, ಗರುಗುಂಜುಮಲೆ, ಏಳುಮಲೆ, ಎಪ್ಪತ್ತೇಳು ಮಲೆ ತಪ್ಪದೆ ಬೆಳೆದು ನಾಟ್ಯ ಮಾಡುವಂತ ಅಲಪಾಟ ಮುದ್ದು ಮೈಲಾರ ಪಾದದ ಯುಗೇಂದ್ರಪ್ಪ. ಮಾದೇವನಾರು ಮುದ್ದನ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಕರ್ಣ ಮಣ್ಣು ಕವಿಯಾವೆ.
ಮುಕುಟದ ಮಾದೇಶಗೆ ಶರಣು ಶರಣಯ್ಯ.
ಎಲ್ಲ ಅಭಿಮಾನಿಗಳು ಕೂಡ ತಮ್ಮ ಐದು ನಿಮಿಷದ ಸಮಯವನ್ನು ವೇದಿಕೆಗಾಗಿ ಮೀಸಲು. ವಿಡಿಯೋ ಕ್ಲಿಪ್ ಅನ್ನು ನಾವು ನಿಮಗೋಸ್ಕರ ಪ್ಲೇ ಮಾಡ್ತಾ ಇದ್ದೀವಿ. ದಯ ಕೂಡ ವೇದಿಕೆ ದಯಮಾಡಿ ವೇದಿಕೆಯಿಂದ ಸ್ವಲ್ಪ ಭಾಗಕ್ಕೆ ಸರಿದು.
ಚೇರ್ ಹಾಕ್ಸಿ ಸರ್, ಒಂದು ಚೇರು. ಆಯ್ತು ಆಯ್ತು. ಚೇರ್ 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 ಹಾಕ್ಸಿ. ಅಯ್ಯ ಅಣ್ಣ, ಒಂದು ಚೇರ್ ಇಸ್ಕೊಳ್ಳೋಣ. ಸರ್ ಸರ್ ಇಲ್ಲಿ ಅಡ್ಡ ಬರಬೇಡಿ ದಯವಿಟ್ಟು, ಸುಮ್ಮನೆ ಒಂದು ನಿಮಿಷ.
ಎಲ್ಲರೂ ಜೋರಾದ ಚಪ್ಪಾಳೆಯ ಮುಖಾಂತರ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಬೇಕು.
ಮುಂದೆ ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ, ಮುಂದೆ ಮಾಡಿ ಸರ್, ಮುಂದೆ ಬನ್ನಿ.
ಸರ್, ಒಂದ್ ನಿಮಿಷ ಕೈ.